ದರ್ಶನ್ ಅಂಡ್ ಗ್ಯಾಂಗ್ನಿಂದ renukaswamy ಕೊಲೆ ಆಗಿದೆ ಅಂತ ಆರೋಪ ಏನಿದೆಯಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪೊಲೀಸ್ ಕಮಿಷನರ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ವಿಜಯಲಕ್ಷ್ಮಿ ಅವರು ಮನವಿ ಮಾಡ್ಕೊಂಡಿರೋದು ಏನು? ಇಂಟ್ರೆಸ್ಟಿಂಗ್ ವಿಷಯ ಇದು. ವಿಜಯಲಕ್ಷ್ಮಿ ಅವರು ಏನು ಮನವಿ ಮಾಡ್ಕೊಂಡಿದ್ದಾರೆ ಕಮಿಷನರ್ ಅವರಿಗೆ ಬರೆದಂಥ ಪತ್ರದಲ್ಲಿ ಅಂತ ಹೇಳಿದ್ರೆ, ನಿಮ್ಮಿಂದ ಮಹಾ ಎಡವಟ್ಟಾಗಿದೆ ಸ್ವಾಮಿ, ದಯವಿಟ್ಟು ಇದನ್ನು ಸರಿಪಡಿಸಿಕೊಡಿ ನಮಗೆ ಅಂತ ಕೇಳಿರೋದು ಯಾರು? ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು. ದರ್ಶನ್ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಅವರು ಕೇಳಿರೋದಿಷ್ಟೇ, ದೊಡ್ಡ ಎಡವಟ್ಟು ಮಾಡಿದ್ದೀರಿ ನೀವು, ಸರಿಪಡಿಸ್ಕೊಡಿ ನೀವು, ನನ್ನ ಮನವಿ ಇದು ಅಂತ. ನನ್ನ ಹಾಗೂ ನನ್ನ ಮಗನ ಭವಿಷ್ಯದ ದೃಷ್ಟಿಯಿಂದ ಆ ತಪ್ಪನ್ನು ನೀವೇ ಸರಿಪಡಿಸ್ಬೇಕೀಗ. ಜೂನ್ 24ನೇ ತಾರೀಕು ಸ್ವಾಮಿ, ಜೂನ್ 24ನೇ ತಾರೀಕು ಇವರು ಬರೆದಿರೋ ಪತ್ರ ಅದು. ದಯಾನಂದ್ ಅವರಿಗೆ ಬರೆದಿದ್ದಾರೆ ವಿಜಯಲಕ್ಷ್ಮಿ ಅವರು. ಆ ಮನವಿ ಏನಿದೆ ಅಂತ ಹೇಳಿದ್ರೆ, ಪತ್ರದಲ್ಲಿ, ಸ್ವಾಮಿ ನೀವು ದರ್ಶನ್ ಪತ್ನಿ pavitra gowda ಅಂತೇಳಿ ಹೇಳಿಕೆ ಕೊಟ್ಟುಬಿಟ್ಟಿದ್ದೀರಾ, ನೀವು ದರ್ಶನ್ ಅವರ ವೈಫ್ pavitra gowda ಅಂತ ನೀವು ಹೇಳಿಕೆಯನ್ನು ಕೊಟ್ಟುಬಿಟ್ಟಿದ್ದೀರಾ. ದರ್ಶನ್ರನ್ನು ನಾನು ಕಾನೂನುಬದ್ಧವಾಗಿ ವಿವಾಹವಾಗಿರುವ ಏಕೈಕ ಪತ್ನಿ ನಾನು. ನಮ್ಮ ಮದುವೆ ಯಾವುದು ಗೊತ್ತಾ ಸ್ವಾಮಿ ಆಗಿದ್ದು? 19ನೇ ತಾರೀಕು 5ನೇ ತಿಂಗಳು 2003, ಎಲ್ಲಿ? ಧರ್ಮಸ್ಥಳದಲ್ಲಿ ನಮ್ಮ ಮದುವೆ ಆಯಿತು. pavitra gowda ನನ್ನ ಪತಿ ದರ್ಶನ್ಗೆ ಸ್ನೇಹಿತೆ ನಿಜ, ಫ್ರೆಂಡು pavitra gowda, ಅದು ನಿಜ, ನಾವು ಅಲ್ಲಗಳಿತಾ ಇಲ್ಲ. ಆದರೆ ದರ್ಶನ್ ಹೆಂಡತಿ ಅಲ್ಲ ಸ್ವಾಮಿಯವರು, ದರ್ಶನ್ ಹೆಂಡತಿ ಏಕೈಕ ಪತ್ನಿ ನಾನೊಬ್ಬಳೇ ಇರೋದು. ನೀವು ಹಾಗೂ ಗೃಹ ಸಚಿವರು ಇಬ್ಬರೂ ಕೂಡ A1 ಆರೋಪಿ ನಂಬರ್ 1 pavitra gowda ಅವರನ್ನು ದರ್ಶನ್ ಪತ್ನಿ ಅಂತಲೇ ಹೇಳಿಕೆ ಕೊಟ್ಬಿಟ್ಟಿದ್ದೀರಾ. ಆದ್ದರಿಂದ ನನ್ನ ಹಾಗೂ ನನ್ನ ಮಗನ ಭವಿಷ್ಯಕ್ಕೆ ತೊಂದರೆಯಾಗಲಿದೆ. pavitra gowda ಸಂಜಯ್ ಸಿಂಗ್ ಎನ್ನುವವರನ್ನು ಮದುವೆಯಾಗಿದ್ದಾರವರು, ಅವರಿಗೆ ಒಬ್ಬ ಮಗಳು ಕೂಡ ಇದ್ದಾಳೆ ಸ್ವಾಮಿ. ಹೀಗಾಗಿ ಪೊಲೀಸ್ ರೆಕಾರ್ಡ್ಸ್ ಇರುತ್ತಲ್ಲ, ಇದೆಲ್ಲವೂ ಅಧಿಕೃತ ದಾಖಲೆಗಳಾಗ್ತವೆ, ಇವೆಲ್ಲವೂ ಕೂಡ ಸರಿಪಡಿಸಿ. pavitra gowda ದರ್ಶನ್ ಪತ್ನಿ ಅಲ್ಲ ಸ್ವಾಮಿ, ನಾನು ಅಫಿಷಿಯಲ್ ಆಗಿ ಅಧಿಕೃತವಾಗಿ ಏಕೈಕ ಪತ್ನಿಯಾಗಿರೋದು ನಾನು ಮಾತ್ರ ಅಂತ ಹೇಳಿ pavitra gowda ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮಾತನಾಡಿದ್ರೋ ಪೊಲೀಸ್ ಕಮಿಷನರ್ ಮತ್ತು ಗೃಹ ಸಚಿವರು, ಪೊಲೀಸ್ ದಾಖಲೆಗಳಲ್ಲಿ ತಿದ್ದಿ ಇದನ್ನು ಸರಿಪಡಿಸಿ ಅಂತ ಹೇಳಿ ಕೇಳಿಕೊಂಡಿದ್ದಾರೆ ವಿಜಯಲಕ್ಷ್ಮಿ ಅವರು. ಡೀಟೇಲ್ಸ್ಕೊಳ್ಳೋಕ್ಕೆ ಸಂತೋಷ ಇದ್ದರೆ ಸಂತೋಷ. ವಿಜಯಲಕ್ಷ್ಮಿ ಅವರ ಲೆಟರು ಅಂದರೆ ಈಗ ಕಮಿಷನರೇ ಮಾತಾಡ್ಬಿಟ್ರು, ಹೋಮ್ ಮಿನಿಸ್ಟ್ರೇ ಮಾತನಾಡ್ಬಿಟ್ರು ಅನ್ನೋ ಒಂದು ಮಾತು ನಿಜ. ಇದರಲ್ಲಿ ವಿಜಯಲಕ್ಷ್ಮಿ ಅವರ ಕನ್ಸರ್ನ್, ಅವರ ಹಕ್ಕು, ಅವರ ಒಂದು ಕಾಳಜಿ, ಭವಿಷ್ಯದ ಬಗೆಗೆ ನಾವು ಯೋಚನೆ ಮಾಡ್ತಿರ್ತಕ್ಕಂಥ ರೀತಿ ಮತ್ತು ಸತ್ಯ ಎಲ್ಲವೂ ಹೌದಿದು. ಹಾಗಿದ್ದಾಗ ಇದಕ್ಕೆ ಉತ್ತರ ಏನಾದರೂ ಬಂತಾ ಕಮಿಷನರ್ ಕಡೆಯಿಂದ ಅಂತ?
Ramakanth, ಏನು ಪತ್ರಿಕಾಗೋಷ್ಠಿ ನಡೆದಂತ ಸಂದರ್ಭದಲ್ಲಿ ದಯಾನಂದ್ ಅವರು ಕೂಡ ದರ್ಶನ್ ಅವರ ಪತ್ನಿ ಅಂತ ಹೇಳಿದ್ರು. ಅದಾದ ಬಳಿಕ
ಏನದು ಬಾಯ್ ತಪ್ಪು ಹೇಳಿದ್ದ ಸಂತೋಷ, ಅದು ಬಾಯ್ ತಪ್ಪು ಹೇಳಿದ್ದ ಯಾವ ಥರ?
ಹೌದೌದೌದು, ಅವರು ಖಂಡಿತ ಮಾತನಾಡುವಂತ ಸಂದರ್ಭದಲ್ಲಿ ಅದನ್ನ ದರ್ಶನ್ ಅವರ ಫ್ರೆಂಡ್ ಅಂತ ಹೇಳಲಿಕ್ಕೆ ಅವ್ರ ಬಾಯಿ ತಪ್ಪಿ ದರ್ಶನ್ ಅವರ ಪತ್ನಿ ಅಂತ ಹೇಳಿದ್ರು ಅನ್ನೋದು ಕೂಡ ಅವರು ಆಮೇಲೆ ಮಾತನಾಡಿದ್ರು. ಸೊ ಯಾಕಂದ್ರೆ ಆರಂಭದಲ್ಲಿ ಅವ್ರನ್ನ ಬಂಧನ ಮಾಡಿದಂತ ಸಂದರ್ಭದಲ್ಲಿ ಕೆಲವು ಕಡೆ ಏನು ದರ್ಶನ್ ಅವರ ಪತ್ನಿಯನ್ನ ಬಂಧನ ಮಾಡಲಾಗಿದೆ, ದರ್ಶನ್ ಅವ್ರನ್ನ ಬಂಧನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಸೊ ಅದರ ಪತ್ರಿಕಾಗೋಷ್ಠಿ ನಡೆಯುವಂತ ಸಂದರ್ಭದಲ್ಲಿ ಅದೇ ವಿಚಾರವಾಗಿ ಚರ್ಚೆಯನ್ನು ಮಾಡಿದ್ರು. ಅದನ್ನ ಬಾಯಿ ತಪ್ಪು ಹೇಳಿದ್ರು ಅಂತ ಹೇಳಿ ಕೂಡ ಆಫ್ the record ಮಾಡಿದಂತ ಸಂದರ್ಭದಲ್ಲಿ ಅವರು ಕೂಡ ಆ ವಿಚಾರವನ್ನು ಚರ್ಚೆ ಮಾಡಿದ್ರು. ಬಾಯಿ ತಪ್ಪಿ ಆಗಿರುವಂತದ್ದು, ಆ ತರ ಇಲ್ಲ ಅಂತ ಹೇಳಿ ಅವ್ರನ್ನು ಹೇಳಿರುವಂತದ್ದು. ಬಟ್ ಆದ್ರೆ ಈ ವಿಚಾರ ಯಾವಾಗ ಅದು ಮಾಡದಂತ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯ ವಿಡಿಯೋಗಳು ಎಲ್ಲ ಕಡೆ ಹೋಗ್ಲಿಕ್ಕೆ ಶುರುವಾಯ್ತು. ಸೊ ಆ ಸಂದರ್ಭದಲ್ಲಿ ಅದನ್ನ ಗಮನಿಸಿದಂತಹ ವಿಜಯಲಕ್ಷ್ಮಿ ಅವರ ಪತ್ರವನ್ನು ಬರೆದಿರುವಂತದ್ದು, ನಾನು ಏಕೈಕ ಪತ್ನಿ, ಅವರನ್ನ ಧರ್ಮಸ್ಥಳದಲ್ಲಿ ಅದ್ದೂರಿಯಾಗಿ ಮದುವೆ ಆಗಿರುವಂತದ್ದು. ಹಾಗಾಗಿ ಒಂದು ವೇಳೆ ನಿಮ್ಮ ಪೊಲೀಸ್ ಇಲಾಖೆಯಲ್ಲಾಗ್ಲಿ ಬೇರೆ ಎಲ್ಲಾದ್ರೂ ಕೂಡ ಆ ರೀತಿಯಾಗಿ ದಾಖಲೆಗಳಲ್ಲಿ ಉಲ್ಲೇಖ ಏನಾದ್ರು ಆಗಿದ್ರು ಅದನ್ನ ಸರಿಪಡಿಸಬೇಕು ಅಂತೇಳಿ ಅವರು ಒಂದು ಪತ್ರವನ್ನು ಬರೆದಿರುವಂತದ್ದು. ಅದರ ಜೊತೆಗೆ ಅವರು ಕೂಡ ಡೆಫರ್ಮೇಶನ್ ಮಾನನಷ್ಟ ಮೊಕದ್ದಮೆಗಳನ್ನ ಹೂಡ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿತ್ತು. ಸೊ ಆ ವಿಚಾರಕ್ಕೂ ಕೂಡ ಅವರು ತಮ್ಮ ಆಪ್ತ ಬಳಗದ ಬಳಿ ಹೇಳ್ಕೊಂಡಿದ್ರು, ನಾನು ಎಲ್ಲೂ ಕೂಡ ಆ ರೀತಿಯಾಗಿ ಡೆಫರ್ಮೇಶನ್ ಕೇಸ್ ಆಗ್ಲಿ ಮತ್ತೊಂದಾಗ್ಲಿ ಯಾವುದನ್ನು ಕೂಡ ನಾನು ಮಾಡ್ತಾ ಇಲ್ಲ. ಸೊ ಇದು ಬಾಯಿ ತಪ್ಪಾಗಿದೆ ಏನೋ ಗೊತ್ತಿಲ್ಲ, ಅವ್ರ ಗಮನಕ್ಕೆ ವಿಚಾರವನ್ನ ತರಬೇಕು ಅನ್ನೋದಿತ್ತು.
Okay
ಅವ್ರ ಈ ಕಾರಣಕ್ಕಾಗಿ ಅವ್ರಿಗೆ ಪತ್ರವನ್ನು ಬರ್ದಿದ್ದೀನಿ ಅಂತಲೂ ಕೂಡ ಅವರ ಆಪ್ತ ವಲಯದ ಬಳಿ ಹೇಳ್ಕೊಂಡಿರುವಂತದ್ದು. Ramakanth.
okay, thank you Santosh.